ಹೆಲೋ ಫ್ರೆಂಡ್ಸ್, ನಮ್ಮ ಮೈಂಡ್ ಬಹಳಷ್ಟು ಬಾರಿ ಡಿಸ್ಟ್ರಾಕ್ಟ್ ಆಗ್ತಾನೆ ಇರುತ್ತೆ. ಪಾಸ್ಟ್ ಮತ್ತು ಫ್ಯೂಚರ್ಗಳ ಬಗ್ಗೆ ಯೋಚಿಸುತ್ತಾ ಓವರ್ ಥಿಂಕಿಂಗ್ ಮಾಡಲು ಪ್ರಾರಂಭಿಸುತ್ತೆ. ಮೊದಲು ಏನಾಗಿತ್ತು ಅಥವಾ ಮುಂದೆ ಏನಾಗುತ್ತೆ ಅಂತ ಯೋಚಿಸುತ್ತಲೇ ಬಹಳಷ್ಟು ಸಮಯ ಮೈಂಡ್ ಡಿಸ್ಟ್ರಾಕ್ಟ್ ಆಗ್ತಾನೆ ಇರುತ್ತೆ. ಸೊ ಇದಕ್ಕೆ ಪರಿಹಾರ ಎಂದರೆ ಲೈವ್ ಇನ್ ಪ್ರೆಸೆಂಟ್ ಅಥವಾ ಪ್ರೆಸೆಂಟ್ನಲ್ಲಿ ಬದುಕುವುದನ್ನು ಕಲಿಯಿರಿ ಅಂತ ಹೇಳ್ತಾರೆ. ಆದರೆ ಇತ್ತೀಚಿನ ದಿನಗಳ ಜಂಜಾಟದ ಜೀವನದಿಂದ ಬಹುತೇಕ ಜನರ ಅಟೆನ್ಷನ್ ಸ್ಪ್ಯಾನ್ ಎಷ್ಟು ಕಡಿಮೆ ಆಗಿದೆ ಎಂದರೆ ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಬದುಕುವುದು ಕೂಡ ಕಷ್ಟ ಎನಿಸುವಂತಾಗಿದೆ. ಯಾವುದಾದರೂ ಒಂದು ಕೆಲಸ ಕಂಪ್ಲೀಟ್ ಮಾಡಬೇಕು ಅಂತ ಫ್ರಸ್ಟ್ರೇಟ್ ಆಗ್ತೀವಿ, ಫ್ಯೂಚರ್ ಬಗ್ಗೆ ಯೋಚಿಸುತ್ತಾ ಫ್ರಸ್ಟ್ರೇಟ್ ಆಗ್ತೀವಿ, ಪಾಸ್ಟ್ ಬಗ್ಗೆ ಚಿಂತಿಸುತ್ತಾ ಫ್ರಸ್ಟ್ರೇಷನ್ಗೆ, ಓವರ್ ಥಿಂಕಿಂಗ್ಗೆ ಒಳಗಾಗ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಂತಹ ಆಬ್ಸ್ಟಿಕಲ್ಸ್ಗಳನ್ನು ಬ್ರೇಕ್ ಮಾಡಿ ಹೇಗೆ ಪ್ರೆಸೆಂಟ್ ಮೂಮೆಂಟನ್ನು ಫೀಲ್ ಮಾಡಬಹುದು ಎಂಬುದನ್ನು ತಿಳಿಸಲಿದ್ದೇವೆ. ಈ ವಿಧಾನದಿಂದ ನಿಮ್ಮ ಮೈಂಡ್ ಆಲ್ಮೋಸ್ಟ್ ಪ್ರೆಸೆಂಟ್ ಮೂಮೆಂಟ್ನಲ್ಲಿರುತ್ತೆ, ಸ್ಟೇಬಲ್ ಆಗಿರುತ್ತೆ, ಆದಷ್ಟು ಶಾರ್ಪ್ ಆಗಿ ಪ್ರೆಸೆಂಟ್ನಲ್ಲಿ ಕೆಲಸ ಮಾಡುತ್ತೆ. ಸೊ ಹಾಗಾದ್ರೆ ಆ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. Number 1, listen to others. ಅಂದರೆ ನಿಮ್ಮ ಮನೆಯವರ ಜೊತೆಗೆ, ಫ್ರೆಂಡ್ಸ್ ಜೊತೆ ಅಥವಾ ಈವನ್ ಫೋನ್ನಲ್ಲಿ ನೀವು ಯಾರೊಂದಿಗಾದರೂ ಮಾತನಾಡುವಾಗ ಅವರ ಒಂದೊಂದು ವರ್ಡ್ಸ್ ಮತ್ತು ಮಾತುಗಳನ್ನು ಸೂಕ್ಷ್ಮವಾಗಿ ಕೇಳಿ, ಅಬ್ಸರ್ವ್ ಮಾಡಿ. ಇದರಿಂದ ಆ ಕ್ಷಣದಲ್ಲಿ ನಿಮ್ಮ ಅಟೆನ್ಷನ್ ಅನಾವಶ್ಯಕ ರ್ಯಾಂಡಮ್ ಥಾಟ್ಸ್ಗಳಿಂದ ಹೊರಬಂದು ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಅವರ ಮಾತನ್ನು ಕೇಳುವುದರಲ್ಲಿ ಫೋಕಸ್ ಆಗುತ್ತೆ. ಇನ್ನು ಇದರಿಂದ ಎದುರುಗಡೆ ಇರುವಂತಹ ವ್ಯಕ್ತಿಗಳೊಂದಿಗೆ ಇಂಟ್ರೆಸ್ಟಿಂಗ್ ಕಾನ್ವರ್ಸೇಷನ್ ಅನ್ನು ಬಿಲ್ಡ್ ಮಾಡಬಹುದು. ಆದರೆ ಬಹಳಷ್ಟು ಜನರಿಗೆ ಬೇರೆಯವರೊಂದಿಗೆ ಮಾತನಾಡುವಾಗ ಅವರ ಮಾತನ್ನು ಕೇಳಿಸಿಕೊಳ್ಳುವಂತಹ ತಾಳ್ಮೆ ಕೂಡ ಇರೋದಿಲ್ಲ. ಎದುರುಗಡೆ ಇರುವಂತಹ ವ್ಯಕ್ತಿ ಮಾತು ಮುಗಿಸುವುದಕ್ಕಿಂತ ಮುಂಚೆನೆ ತಾವು ಏನಾದರೂ ಮಾತನಾಡಲು ಪ್ರಾರಂಭಿಸುತ್ತಾರೆ. ಸೊ ಆದ್ದರಿಂದ ಗ್ರೇಟ್ ಲಿಸನರ್ ಆಗಿ. ಇದರಿಂದ ನಿಮ್ಮ ಫೋಕಸ್ ಲೆವೆಲ್ ಮತ್ತು ಅಟೆನ್ಷನ್ ಸ್ಪ್ಯಾನ್ ಕೂಡ ಇಂಪ್ರೂವ್ ಆಗುತ್ತೆ. ಪ್ರೆಸೆಂಟ್ನಲ್ಲಿ ಬದುಕುವಂತಹ ಕ್ಷಮತೆ ಕೂಡ ಅಭಿವೃದ್ಧಿ ಆಗುತ್ತೆ. ಇನ್ನು ಉತ್ತಮ ಕೇಳುಗರಿದ್ದರೆ ಆ ಸಂಭಾಷಣೆ ಕೂಡ ಉತ್ತಮವಾಗಿರುತ್ತೆ ಅಂತ ಹೇಳ್ತಾರೆ. ಇದನ್ನೇ "Every good conversation starts with a good listener" ಅಂತ ಹೇಳುತ್ತಾರೆ. Next, number 2, silence. Silence ನಿಜವಾಗಲೂ ಎಂಪ್ಟಿ ಆಗಿರುವುದಿಲ್ಲ, ಬದಲಿಗೆ ಅದು ಒಂದು ಅಬ್ಸರ್ವೇಷನ್ ಪವರ್ ಆಗಿರುತ್ತೆ. ಹೌದು, ಆಗಾಗ ಕೆಲವು ನಿಮಿಷಗಳ ಕಾಲ ಸುಮ್ಮನೆ ಸೈಲೆಂಟ್ ಆಗಿ ಕುಳಿತು ಹೊರಗಿನ ಟ್ರಾಫಿಕ್ ಸೌಂಡನ್ನು, ಪಕ್ಷಿಗಳ ಚಿಲಿಪಿಲಿ ಧ್ವನಿಯನ್ನು, ನಿಮ್ಮ ಸಮೀಪದಲ್ಲಿರುವ ಸುತ್ತಮುತ್ತಲು ಓಡಾಡುತ್ತಿರುವಂತಹ ಜನಗಳ ಧ್ವನಿಯನ್ನು, ಸುತ್ತಮುತ್ತಲಿನ ಸೌಂಡನ್ನು ಅಬ್ಸರ್ವ್ ಮಾಡಿ. ಈ ರೀತಿಯ ಪ್ರಾಕ್ಟೀಸ್ನಿಂದ ನಿಮ್ಮ ಸೆನ್ಸಸ್ಗಳು ಶಾರ್ಪ್ ಆಗುತ್ತೆ. ಜೊತೆಗೆ ಎಕ್ಸಿಸ್ಟಿಂಗ್ ಥಿಂಗ್ಸ್ಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕೆಂದರೆ ನಿಮಗೆ ನೀವು ಶಾಂತವಾಗಿರಬೇಕು ಎಂಬುದನ್ನು ತಿಳಿಸುತ್ತದೆ. Next, number 3, focus on the breath. ಹೌದು, ಮೆಡಿಟೇಷನ್ ನಮ್ಮ ಮೈಂಡನ್ನು ಪ್ರೆಸೆಂಟ್ ಮೂಮೆಂಟ್ನಲ್ಲಿ ತರುವುದರಲ್ಲಿ ಕಾಮನ್ ಆಗಿ ಯೂಸ್ ಮಾಡುವಂತಹ ವಿಧಾನವಾಗಿದೆ. ಸೊ ಯಾವುದಾದರೂ ಪ್ರಶಾಂತವಾದ ಸ್ಥಳದಲ್ಲಿ ನೇರವಾಗಿ ಕುಳಿತುಕೊಳ್ಳಿ, ಕಣ್ಣು ಮುಚ್ಚಿ, ಸಾಮಾನ್ಯವಾಗಿ ಉಸಿರಾಡಿ. ಆ ಉಸಿರಾಟದ ಕಡೆಗೆ ನಿಮ್ಮ ಪೂರ್ತಿ ಗಮನ ಇರಲಿ. ಹೇಗೆ ಉಸಿರು ಒಳಗೆ ಹೋಗ್ತಾ ಇದೆ, ಹೇಗೆ ಉಸಿರು ಹೊರಗೆ ಬರ್ತಾ ಇದೆ ಎಂಬುದನ್ನು ಫೋಕಸ್ ಮಾಡಿ. ಈ ರೀತಿ ಕೆಲವು ನಿಮಿಷಗಳವರೆಗೆ ಪ್ರಾಕ್ಟೀಸ್ ಮಾಡಿ. ಇನ್ನು ಈ ರೀತಿಯ ಮೆಡಿಟೇಷನ್ನಿಂದ ನಿಮ್ಮ ಮೈಂಡ್ ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಫೋಕಸ್ ಆಗುವಂತಹ ಸಾಮರ್ಥ್ಯ ಜಾಸ್ತಿ ಆಗುತ್ತದೆ. Next, number 4, feel the happiness of small moments. ಅಂದರೆ ನಿಮ್ಮ ಪ್ರತಿದಿನದ ಜೀವನದಲ್ಲಿ ನಡೆಯುವಂತಹ ಚಿಕ್ಕ ಚಿಕ್ಕ ವಿಷಯಗಳನ್ನು ಫೀಲ್ ಮಾಡಿ.
ರುಚಿಕರವಾದ ಆಹಾರ ಪದಾರ್ಥಗಳನ್ನು ಸೇವಿಸುವಾಗ ಯಾವುದೇ ಆಲೋಚನೆಗಳು ಚಿಂತೆ ಮಾಡದೆ ಅದರ ರುಚಿ ಮತ್ತು ಸ್ವಾದವನ್ನು ಅನುಭವಿಸಿ. ಹೊರಗಿನ ನೇಚರನ್ನು ನೋಡಿ, ಗಿಡ ಮರಗಳನ್ನು ನೋಡಿ, ಹೊರಗಿನ ಪ್ರಾಣಿ ಪಕ್ಷಿಗಳ ಜೀವನವನ್ನು ಅಬ್ಸರ್ವ್ ಮಾಡಿ. ಮಳೆ ಬಂದಾಗ ಆ ವೆದರನ್ನು ಎಂಜಾಯ್ ಮಾಡಿ. ಆಗಾಗ ನಿಮ್ಮ ಮುದ್ದಾದ ಸಾಕು ಪ್ರಾಣಿಗಳೊಂದಿಗೆ ಆಟವಾಡಿ. ಈ ರೀತಿ ಆಗಾಗ ಪ್ರೆಸೆಂಟ್ ಮೂಮೆಂಟನ್ನು ಎಂಜಾಯ್ ಮಾಡುವಂತಹ ಮತ್ತು ಅಬ್ಸರ್ವ್ ಮಾಡುವಂತಹ ಆಕ್ಟಿವಿಟೀಸ್ಗಳಿಂದ ನಿಮ್ಮ ಎಕ್ಸಿಸ್ಟೆನ್ಸ್, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ನಿಮ್ಮಲ್ಲಿ ಅವೇರ್ನೆಸ್ ಇರ್ತದೆ, ಟೈಮ್ ಬಗ್ಗೆ ನಿಮ್ಮಲ್ಲಿ ಅಲರ್ಟ್ನೆಸ್ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿಯ 4 ಸುಲಭ ವಿಧಾನಗಳಿಂದ ನೀವು ಅನಾವಶ್ಯಕ ಚಿಂತೆಗಳು, ಡಿಸ್ಟ್ರಾಕ್ಷನ್ಸ್ಗಳಿಂದ ಹೊರಬಂದು ಪ್ರೆಸೆಂಟ್ನಲ್ಲಿ ನಿಮ್ಮ ಮೈಂಡನ್ನು ಫೋಕಸ್ ಮಾಡಲು ಸಾಧ್ಯವಾಗುತ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಒಂದು ವೇಳೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ CGN creativity ಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆ ಮಾಡಿರುವುದಕ್ಕಾಗಿ ಧನ್ಯವಾದಗಳು.